ಹಾಯ್ ಹಲೋ ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ಇದು ಸೋಮವಾರದಿಂದ ವ್ಲಾಗ್ ಐತಿ. ಪ್ಲೀಸ್ ಫಸ್ಟ್ ಸಾರಿ ನೋಡಕತ್ತೀರಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಇವತ್ತು ಪಿತೃಪಕ್ಷ ಐತಲ್ರಿ, ನಮ್ಮ ಮನ್ಯಾಗ ಪಿತೃಪಕ್ಷ ಆಚರಣೆ ಮಾಡ್ತೀವಿ ಮೊದಲಿಂದಾನು. ಹಾಗಾಗಿ ಮೇಲ್ಗಡೆ ಕುಂಬಿ ಮೇಲೆ ಅಥವಾ ಮಾಳ್ಗಿ ಮ್ಯಾಗ ಒಯ್ದು ಎಲ್ಲ ಅವ್ರ ಮೊಸರು ಅನ್ನ ಚಹಾ ಎಲ್ಲ ಇಟ್ಟು ಪೂಜೆ ಅದೆಲ್ಲ ಮಾಡಿದೆವು, ಆರತಿ ಅದು ಮಾಡಿದ್ರು. ಅಷ್ಟೊತ್ತಿಗೆ ಮತ್ತು ಬ್ರಾಹ್ಮಣರು ಬಂದು ಪೂಜೆ ಏನು ಮಾಡೋದಿರ್ತೈತಲ್ಲ ಅವ್ರ ಹೆಸ್ರು ಹೇಳ್ಕೊಂಡು ಏನೋ ನೀರು ನೀರು ಬಿಡೋದು, ಅರ್ಗೆ ಬಿಡೋದು ಏನೇನೋ ಮಾಡತ್ತಿರು, ಮಂತ್ರ ಹೇಳತ್ತಿದ್ರು, ಆರತಿ ಮಾಡೋದು. ಮತ್ತು ಅವ್ರಿಗೂ ನಾವು ಕಡ್ಲೆಬೇಳೆ ಹಿಟ್ಟು ಏನೇನು ಕೊಡೋದಿರ್ತೈತಲ್ಲ ಎಲ್ಲ ಕಟ್ಟಿಟ್ಟಿವಿ. ಮತ್ತು ಪೂಜೆ ಆದ ನಂತರ ದಕ್ಷಿಣ ಕೊಟ್ಟು ಅವರಿಂದ ಆಶೀರ್ವಾದ ಪಡೆಯೋದಿರ್ತೈತಿ. ಎಲ್ಲ ಪೂಜೆ ಮಾಡಾಕತ್ತಾರ. ಅವರೆಲ್ಲ ಪೂಜೆ ಮಾಡ್ಕೊಂಡು ಹೋದ ಬಳಿಕ ನಂದು ಮೀಟಿಂಗ್ ಇತ್ತು. ಅಷ್ಟೊತ್ತಿಗೆ ಮತ್ತು ಎಲ್ಲ ಪೂಜೆನೂ ಆಯಿತು. ಮತ್ತು ನಮ್ಮ ಮುತ್ತೆಯವ್ರ ಹೆಸರಲ್ಲಿ ಒಬ್ಬರಿಗೆ ಊಟಕ್ಕೆ ಹೇಳಿರ್ತೀವಲ್ಲ, ಅವ್ರಿಗೆ ಊಟ ಅದೆಲ್ಲ ಹಾಕಿಕೊಟ್ಟು ಆರತಿ ಅದೆಲ್ಲ ಮಾಡಿದೆ. ಕಟ್ಟಿನ ಸಾರು ಮತ್ತು ಹೋಳ್ಗೆ ಉಣ್ಣಾಕತ್ತೀನಿ ರೀ. ಬಿಸಿ ಬಿಸಿ ಇತ್ತು. ಆ ಕಡೆ ಹೋಗೋ ಟೈಮ್ ಒಂದು ಭಾಳ ಅಂದ್ರೆ ಅರ್ಜೆಂಟ್ ಇತ್ತು ಹೋಗ್ಬೇಕನ್ನೋದು. ಬಸ್ ಮಿಸ್ ಆಯ್ತಂದ್ರೆ ಆಮೇಲೆ ಲೇಟ್ ಆಗ್ತಾರೆ ಬೈತಾರ ಅಂತೇಳಿ ಹಂಗೆ ಒಂದು ಹೋಳ್ಗೆ ಊಟ ಮಾಡಿದೆ. ಮತ್ತು ಹೋಗಿ ವಾಪಸ್ ಬರಬೇಕಾದ್ರೆ ಲೇಟ್ ಆಗ್ತದೆ, ಹಸು ಆತು ಅಂತೇಳಿ ಡಬ್ಬಿ ತಗೋತಲ್ಲ ಅಂತೇಳಿ ಆಯ್ತು ಡಬ್ಬಿ ಕಟ್ಕೊಂಡು ಹೋಗತ್ತೇಳಿ ಹೋಳ್ಗೆ ಹೆಂಗೆ ಕಟ್ಕೊಂಡು ಹೋಗೋಕ್ಕಾಗ್ತದೆ ಹೇಳ್ರಿ, ಅಲ್ಲಿ ಹೋಳ್ಗೆ ಏನು ತಿನ್ಕೋತ ಕೊಡೋದಂತೇಳಿ ಒಲ್ಲತ್ತರ ಬಿಟ್ಟೆ. ಚಪಾತಿ ಇದ್ರೆ ಕಟ್ಕೊಂಡು ಹೋಗ್ಲಿಕ್ಕೆ ನಡಿತೈತಿ. ಅದ್ರಾಗ ಇನ್ನೂ ಬರೀ ಕಟ್ಟಿನ ಸಾರು ಅಷ್ಟೇ ಮಾಡಿದ್ದೆಲ್ಲ, ಹಂಗೆ ಅದಕ್ಕೆ ಬ್ಯಾಡ ಅಂತೇಳಿ ಬಿಟ್ಬಿಟ್ಟೆ. ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಬಂದು ಕಾಯ್ಕೊಂತ ನಿಂತೀವಿ ಬಸ್ಸಿಗೆ. ಪಕ್ಷವನ್ನು ಆಚರಣೆ ಮಾಡಬೇಕು. ನಮ್ಮ ಮನೇಲಿ ಹಿರಿಯರು ಯಾರು ತೀರೋಗಿರ್ತಾರೋ ಅವ್ರ ಹೆಸರಲ್ಲೇ ಒಂದಷ್ಟು ಪೂಜೆ ಮಾಡಿ ಆಮೇಲೆ ಅವ್ರ ಹೆಸರಲ್ಲೇ ಯಾರಿಗಾದರೂ ಊಟ ಅದು ಮಾಡ್ಸೋದು ಇದೆ. ಇಷ್ಟೇ ಕೆಲಸ ಇರ್ತೈತಿ, ಮತ್ತೇನು ಭಾಳ ಇರಂಗಿಲ್ಲ. ಅವ್ರದ್ದು ಆಶೀರ್ವಾದ ನಮ್ಗೆ ಬೇಕೇ ಬೇಕಲ್ರಿ ಹಿರಿಯರ್ದು. ಅಷ್ಟೊತ್ತಿಗೆ ಬಸ್ ಬಂತು. ಬಸ್ ಬರ್ನ ಹತ್ಕೊಂಡು ವಾಪಸ್ ನಮ್ಮ ಪಿ ಎಚ್ ಸಿಗೆ ಹೋದೆವು. ಅಲ್ಲಿ ನೋ ವಿಡಿಯೋದಲ್ಲಿ ನೋಡಿದರೆ ಭೃಂಗರಾಜ್ ಇದೇ ರೀತಿ ಇರ್ತದೆ ಅಂತೇಳಿ ಅದೇ ಕನ್ಫ್ಯೂಸ್ ಆಗ್ಲಿಕತ್ತಿತ್ತು, ಹೌದು ಅಲ್ಲ ಅಂತೇಳಿ. ಭೃಂಗರಾಜ ಹೌದು ಅಲ್ಲ ಅನ್ನೋದು ನೀವು ಕನ್ಫರ್ಮ್ ಮಾಡಿರಿ, ನಾನು ನೋಡಿಲ್ಲ. ಫಸ್ಟ್ ಸಾರಿ ಈ ಥರದ್ದು ನೋಡಕತ್ತಿದ್ದು. ಒಬ್ಬೊಬ್ಬರು ಭೃಂಗರಾಜ ಹೌದು ಅಂತ ಹೇಳ್ತಾರೆ, ಇನ್ನೊಬ್ರು ಅಲ್ಲ ಅಂತ ಹೇಳ್ತಾರೆ, ಕನ್ಫರ್ಮ್ ಇಲ್ಲ. ಅದೇ ತಲೆ ಕೂದಲಿಗೇನೋ ಯೂಸ್ ಆಗ್ತದೆ ಅಂತ ಹೇಳ್ತಾರೆ. ನಾವು ಒಂದು ಸ್ವಲ್ಪ ಕನ್ಫರ್ಮ್ ಮಾಡ್ಕೋಬೇಕಂತೇಳಿ ನೋಡಮ್ಮ ವಿಡಿಯೋರ ಮಾಡಿದ್ರೈತೆ, ಯಾರು ಗೊತ್ತಿದ್ದವ್ರು ಹೇಳ್ತಾರೆ ಅಂತೇಳಿ ಅದಷ್ಟು ವಿಡಿಯೋ ಮಾಡಿದೆ. ಅಲ್ಲಂತ ಒಂದು ಸಾರಿ ಅನಿಸ್ತೈತಿ, ಇನ್ನೊಮ್ಮೆ ಇಲ್ಲ ಭೃಂಗರಾಜನ ಆದತ್ತು ಅನಿಸ್ತದ, ಏನೋ ಗೊತ್ತಿಲ್ಲ ನನಗೆ. ಮತ್ತೆ ಎಲ್ಲ ಮುಗೀತ್ರಿ. ಊಟ ಮಾಡೋರಿದ್ರೆ ಊಟ ಮಾಡಂತ ಹೇಳಿದ್ರು. ಊಟ ಹೇಗಂತೂ ಡಬ್ಬಿ ತೊಗೊಂಡು ಹೋಗಿರಲಿಲ್ಲ, ಹಾಗಾಗಿ ಹೊರಗಡೆ ಬಂದು ಇದಿಟ್ಟು ಭೃಂಗರಾಜದ್ದು ವಿಡಿಯೋ ಮಾಡಿದೆ ಗಿಡದ್ದು. ಆಮೇಲೆ ಮತ್ತೆ ವಾಪಸ್ ನಮ್ಮ ಇಂಡಿಗೆ ವಾಪಸ್ ಬಂದೆವು ಪಿ ಎಚ್ ದಿಂದ. ನಾನು ಒಂದು ಸ್ವಲ್ಪ ಜಲ್ದಿ ಬಿಟ್ಟಿದ್ರಂದ್ರೆ ನಮ್ಮ ಜಾನ್ವಿ ಮತ್ತು ಸಂಸ್ಕೃತಿ ಅವ್ರಿಗೆ ಬರೆಯೋದಕ್ಕೆ ಒಂದು ಸ್ವಲ್ಪ ಕತ್ತು ನೋವು ಆಗ್ಲಿಕತ್ತಂತ ಕುತ್ತಿಗೆ. ಅಮ್ಮಿ ಬಗ್ಗಿ ಬಗ್ಗಿ ಎಷ್ಟಂತ ಬರೆಯೋದು, ನಮ್ಮ ಕುತ್ತಿಗೆ ಬ್ಯಾನ್ ಆಗ್ಲಕತ್ತ, ಒಂದು ಟೇಬಲ್ ತೊಗೊಂಡು ಬಾ ಅಂತ ಹೇಳಿದ್ರು. ಆಮೇಲೆ ನಮ್ಮ ಗಣಪತಿ ಇದು ಏನಾದ್ರು ಮೂರ್ತಿ ಅದಿಟ್ಟು ಪೂಜೆ ಮಾಡ್ಬೇಕಂದ್ರೆ ಮನ್ಯಾಗಿರೋ ಹಳೇದು ಟೇಬಲ್ ಎಲ್ಲ ಮುರಿದು ಹೋಗಿತ್ತು ರೀ. ಹಾಗಾಗಿ ತೊಗೊಂಡು ಹೋಗ್ಬೇಕು ಇವತ್ತು ಜಲ್ದಿ ಬಿಟ್ರಂದ್ರೆ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಲೇಟೇ ಮಾಡಿಬಿಟ್ರು, ಮತ್ತು ಜಲ್ದಿ ಬಿಡಲಿಲ್ಲ, ಲೇಟ್ ಆಗಿಬಿಡ್ತು. ಯಾಕಂದ್ರೆ ಚಾಲು ಆಗೋದೇ ಲೇಟ್ ಆಯ್ತಲ್ಲ. ಎಲ್ಲ ಸರ್ವೆ ಅದೆಲ್ಲ ಮುಗಿಸ್ಕೊಂಡು ಕೆಲವೊಬ್ರು ಬರೋಕೆ ಲೇಟ್ ಮಾಡಿಬಿಟ್ರು. ಜಲ್ದಿ ಬಂದಿದ್ರಂದ್ರೆ ಜಲ್ದಿ ಆಗ್ತಿತ್ತು. ಎಲ್ಲರೂ ಜಲ್ದಿ ಬರಲಿಲ್ಲ, ಕೆಲವೊಂದು ಮಂದಿ ಲೇಟ್ ಮಾಡಿ ಬಂದ್ರು. ಹಾಗಾಗಿ ಅಲ್ಲಿದ್ದು ತರಬೇತಿನೂ ಒಂದು ಸ್ವಲ್ಪ ಲೇಟ್ ಆಯಿತು. ಇನ್ನು ಕೆಲವೊಂದು ಇನ್ಫಾರ್ಮೇಷನ್ ಹೇಳಿದ್ರು, ಇನ್ನು ಕೆಲವೊಂದು ತವಲಿ ಏನೇನು ನಡೆದವು ಘಟನೆಗಳದೆಲ್ಲ.
ಇನ್ನು ಮುಂದೆ ಸರ್ವೆ ಮಾಡೋದು ಏನೇನಂತ ಎಲ್ಲ ತಿಳಿಸಿದ್ರು. ಅಷ್ಟೊತ್ತಿಗೆ ನಮ್ಮ ಇಂಡಿ ಬಂತ್ರಿ, ಇಳ್ಕೊಂಡು ವಾಪಸ್ ಹೊಂಟೀವಿ ನೋಡ್ರಿ ಈಗ ಬಸ್ ಸ್ಟ್ಯಾಂಡ್ ಕಡೆ. ಇನ್ನು ವಿಡಿಯೋ ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊಂಡಿದ್ದೆ ರೀ. ಅಲ್ಲಿ ಹೋದ ಬಳಿಕ ನನಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನನ್ನ ಮಕ್ಕಳು ನಾನು ಬ ಟೇಬಲ್ ತೊಗೊಂಡು ಬರ್ತೀನಿ ಅಂತೇಳಿ ಭಾಳ ಖುಷಿಯಾಗಿ ಕಾಯ್ಕೋತ ಕುಂತಿದ್ರು. ನಾನು ತರಲಿಲ್ಲ, ಶೆಟ್ಟು ಬಂದಿತ್ತು ಅವರಿಗೆ, ಶೆಟ್ಕೊಂಡು ಕೂತಿದ್ರು ಮ್ಯಾಗೆ ರೀ. ಒಂದು ಸ್ವಲ್ಪ ರಂಬಸ್ದೆ, ಇಲ್ಲಮ್ಮಿ ಮತ್ತು ನೆಕ್ಸ್ಟ್ ಟೈಮ್ ಹೋಗ್ತೀನಲ್ಲ ಅವಾಗ ತರ್ತೀನಿ ಹೇಳತ್ ಹೇಳಿ ಒಂದು ಸ್ವಲ್ಪ ಉಸುಳಿ ಹಾಕಿ ಕೊಟ್ಟಿದ್ದಾರೆ ಅವರಿಗೆ. ಮೊಳಕೆ ಕಾಳು ಏನಂತೀವಲ್ಲ ಅದು ಹಾಕಿ ಕೊಟ್ಟಿದ್ದೆ ತಿನ್ನಂತೇಳಿ, ತಿಂದು ಖಾಲಿ ಮಾಡ್ಯಾರ. ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ದೊಡ್ಡವರಿರಲಿ ಸಣ್ಣವರಿರಲಿ ಒಂದು ಸ್ವಲ್ಪ ಮೊಳಕೆ ಕಟ್ಟಿದ ಕಾಳನ್ನು ಜಾಸ್ತಿ ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ದೇಹದಲ್ಲಿ ರಕ್ತ ಪ್ರಮಾಣ ಬೀಟ್ರೂಟ್ ಹೆಂಗೆ ಜಾಸ್ತಿ ಮಾಡ್ತದೆ ಇದು ಕೂಡ ಜಾಸ್ತಿ ಮಾಡ್ತೈತಿ. ಹಾಗೆ ಇದ್ರ ಜೊತೆ ಬೆಲ್ಲ ತಿಂದರೆ ಇನ್ನೂ ಒಳ್ಳೆಯದು. ನನಗೂ ಹಸಿವಾಗಿತ್ತಲ್ರಿ, ಅಲ್ಲಿ ಊಟ ಇದಿರಲಿಲ್ಲ, ಹಾಗಾಗಿ ಬರ್ನ ಒಂದು ಚಪಾತಿ ತಿಂದೆ. ಆದ್ರೆ ಚಹಾ ಮಾತ್ರ ಮಿಸ್ ಮಾಡ್ಕೊಳ್ಳೋಂಗಿಲ್ಲ, ಊಟ ಮಾಡಿದ್ರೂ ಚಹಾ ಬೇಕೇ ಬೇಕು. ಹಾಗಾಗಿ ಚಹಾ ಕುಡಿಯೋಕತ್ತೀನಿ. ಓಕೆ ಬರ್ರಿ ಎಲ್ಲರೂ ಚಹಾ ಕುಡಿಯೋಣಂತ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ನನಗೆ ಕಂಟಿನ್ಯೂ ಆಗಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿರಿ ಚಾನಲ್ಗೆ. ಮತ್ತೆ ಇನ್ನೊಮ್ಮೆ ಎಲ್ರಿಗೂ ನಮಸ್ಕಾರ ರೀ, ಧನ್ಯವಾದಗಳು.